ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ತಂದೂರಿ ಮಾಡತ್ತೀನಿ ನೋಡಿರಿ. ತಂದೂರಿ ಮಾಡೋಕೆ ಏನೇನು ಬೇಕಾಗಿರುವ ಸಾಮಗ್ರಿಗಳು ತೋರಿಸ್ತೇನೆ ರೀ. ಈಗ 1 ಕೆಜಿ ಚಿಕನ್ ತೊಗೊಂಡಿನಿ, ಸ್ವಚ್ಛಂಗೆ ತೊಳ್ಕೊಂಬಂದೀನಿ. ಇದಕ್ಕೆ ಮೊಸರು, ತಂದೂರಿ ಮಸಾಲ ಮತ್ತು ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಮತ್ತು ಮೊಸರು ಹಾಕ್ಕೊಂಡು ನಾನು 2 ಗಂಟೆ ಆಗಷ್ಟು, 2, 3, 4 ಗಂಟೆ ಆಗಷ್ಟೇ ಇದು ಆಗೋಬೇಕು, ರೆಸ್ಟ್ ಮಾಡಿ ಇಟ್ಕೋಬೇಕು ರೀ. ಇದನ್ನು ಫ್ರಿಜ್ ಒಳಗೆ ನಾನು 2-3 ಗಂಟೆ ಇಟ್ಕೊಂಡೀನಿ. ಈಗ 2-3 ಗಂಟೆ ಆದ ಬಳಿಕ ನಾನು 7 ಗಂಟೆಕ್ಕೆ ನಾನು ಒಲೆ ಹೊತ್ಸ್ಕೊಂಡು ಆಗೋಟ್ಟಿಗೆ 2-3 ಗಂಟೆ ಆಗೈತೆ ರೀ. ಅದು ಚಿಕನ್ ಎಲ್ಲನೂ ಇದು ಇಟ್ಕೊಂಡು ನಾನು ಮಸಾಲೆ ಹಿಟ್ಟು ಹಚ್ಕೊಂಡು ಈಗ ನಮ್ಮ ಅಣ್ಣಗಳೆಲ್ಲನೂ ಒಲೆ ಹೊತ್ಸ್ಕೊಳಕತ್ತಾರೆ. ಒಲೆ ಹೊತ್ಸ್ಕೊಂಡು ಎಲ್ಲನೂ ಕೆಂಡ ಮಾಡ್ಬೇಕು ನೋಡಿರಿ, ಅದ್ರ ಸಲುವಾಗಿ ಕೆಂಡ ಮಾಡಾಕತ್ತಾರ. ಈಗ ಇದ್ರ ಒಲೆ ತಂದಾರಿ, ಅಂದರೆ ತಂದೂರಿ ಮಾಡ್ಲಾಕ ಒಲೆ ತಂದಾರ. ಈ ತಂದೂರಿ ಒಲೆ ಹೆಂಗೆ ಯಾವ ಥರ ಐತಂದ್ರೆ ಈ ಥರ ಒಂದು ಬಾಕ್ಸ್ ಥರ ಐತ್ರಿ. ಆ ಬಾಕ್ಸ್ ತಂದೂರಿ ಸುಟ್ಕೊಂಡು ಇದು ಮಾಡ್ಕೊಳಕ್ಕೆ ಒಂದು ಚಮಚ ಕೊಟ್ಟಾರಿ, ಅಂದ್ರೆ ತಿಕ್ಕೊಳ್ಳಾಕ. ಈ ಥರ ಒಂದು ಸ್ಟ್ಯಾಂಡ್ ಕೊಟ್ಟಾರಿ. ತಳಗ ಬೆಂಕಿ ಅದು ಇದು ಹಾಕ್ಕೊಳ್ಳೋದು, ಬೆಂಕಿ ಕೆಡೆ ಅಂದ್ರೆ ಕಿಂಡ ಹಾಕ್ಕೊಳ್ಳೋದು ಕೆಂಡ. ಅದ್ರೊಳಗೆ ಇದ್ರ ಮ್ಯಾಗ ಒಂದು ಜಾಳ್ಗಿ ಥರ ಸ್ಟ್ಯಾಂಡ್ ಕೊಟ್ಟಾರಿ. ಇಷ್ಟ ಅದಕ್ಕೆ ಸಾಮಾನುಗಳು ಕೊಟ್ಟಾರ ನೋಡಿರಿ. ಈ ಚಮಚ ಸಣ್ಣ ಸಣ್ಣ ಪೀಸ್ಗಳು ಹಾಕೊಂಡು ತಂದೂರಿ ಮಾಡ್ತೀವಿ ನೋಡಿರಿ, ಆ ಥರ ಇದು ಮಾಡ್ಯಾರ. ನಾನು ಈ ಥರ ಚುಚ್ಕೊಂಡು ನೋಡಿರಿ, ಈ ಚಡಿಗೆ ಈ ಥರ ಚುಚ್ಕೋಬೇಕ್ರಿ. ಈಗ ಎಲ್ಲನೂ ಬೆಂಕಿ ಆಗೈತಿ. ಇದನ್ನೆಲ್ಲನೂ ಈ ಕೆಂಡ ಏನು ಕೆಂಪು ಕೆಂಪು ಇರ್ತೈತೆ ನೋಡಿರಿ, ಅದನ್ನೆಲ್ಲನೂ ಆ ಬಾಕ್ಸ್ ಒಳಗೆ ತುಂಬ್ಕೋತೀವಿ ನೋಡಿರಿ. ಈಗ ಒಂದೆರಡು ಮೆಕ್ಕೆತೆನೆ ತಂದಿದ್ರು ಅವರೆಲ್ಲರೂ ಚಿಕನ್ ತಿಂತಾರೆ ತಂದು ನಾನು ಮೆಕ್ಕೆತೆನೆ ಸುಟ್ಕೊಳಕತ್ತೀನಿ ಅದೇ ಬೆಂಕಿ ಒಳಗೆ. ನೋಡ್ಬೋದು, ಬೆಂಕಿ ಫುಲ್ ಕೆಂಡ ಮಾಡೀವ್ರಿ ನೋಡಿರಿ. ಇದೆಲ್ಲನೂ ಬೆಂಕಿ ಕೆಂಡ ಎಲ್ಲನೂ ಆ ಬಾಕ್ಸ್ ಒಳಗೆ ತುಂಬಿಕೊಂಡು, ಅಂದ್ರೆ ಕೆಂಡ ಅಷ್ಟೇ ಇರಬೇಕು, ಅಂದ್ರೆ ಕಟ್ಟಿಗೆ ಇರಬಾರ್ದು ಅದ್ರೊಳಗೆ. ಈ ಥರ ಆ ತಂದೂರಿ ಎಲ್ಲನೂ ಹಾಕ್ಕೊಂಡು ಸುಟ್ಕೊಳಕತ್ತೀನಿ ನೋಡಿರಿ. ಈ ಥರ ಚುಚ್ಕೊಂಡಿವಿ, ಅದಕ್ಕೆ ಚುಚ್ಕೊಂಡು ನೋಡ್ಲತ್ತಿರ್ಬೋದು. ಈ ಥರ ಆಗ್ಯಾವ ನೋಡಿರಿ ತಂದೂರಿ. ಇದಕ್ಕೆ ಅಂದ್ರೆ ಮೇನ್ ತುಪ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕ್ರಿ. ಅಂದ್ರೆ ತುಪ್ಪನೇ ಮೇನ್ ಇದಕ್ಕೆ, ಅಂದ್ರೆ ಚೆನ್ನಾಗಿರ್ತೈತಿ ಟೇಸ್ಟ. ಇದು ಒಮ್ಮಿಗೊಮ್ಮಿಗೆ ಹಾಕಂಗಿಲ್ಲ ಇದಕ್ಕೆ ತುಪ್ಪ. ಅಂದರೆ ಎಷ್ಟೆಷ್ಟು ಸುಡ್ತೈತಿ ನೋಡಿರಿ. ಈಗ ಎಷ್ಟೆಷ್ಟು ಸುಡಕ್ಕೆ ಅಂದ್ರೆ ಸುಡ್ತೀವಿ ನೋಡಿರಿ, ಅಷ್ಟಷ್ಟೇ ತುಪ್ಪ ಯೂಸ್ ಮಾಡಬೇಕು. ಅಂದ್ರೆ ಒಮ್ಮೆಗೆ ತುಪ್ಪ ಹಾಕಿದ್ವಿ ಅಂದ್ರೆ ಎಲ್ಲನೂ ಆರಿಬಿಡ್ತೈತೆ ತಂದು ಸ್ವಲ್ಪ ಸ್ವಲ್ಪ ಹಿಂಗೆ ಹೊಳಸ್ದಾಗೊಮ್ಮೆ ಹೊಳಸ್ದಾಗೊಮ್ಮೆ ತಂದೂರಿ ಹೆಂಗೆ ಹೊಳಸ್ತೀವಿ ನೋಡಿರಿ, ಅವಾಗ ತುಪ್ಪ ಹಾಕಬೇಕು. ನೀಟಾಗಿ ಈ ತಂದೂರಿ ಸುಟ್ಕೋಬೇಕ್ರಿ, ಯಾಕಂದ್ರೆ ಹಸಿ ಬಿಸಿ ಇದ್ರೆ ಚೆನ್ನಾಗಿರಂಗಿಲ್ಲ. ಈ ಥರ ನೋಡ್ಬೋದು, ನೀವು ಸಣ್ಣ ಸಣ್ಣ ಪೀಸ್ ಹಾಕೂ ತಂದೂರಿ ಮಾಡ್ಕೋಬೋದು, ಮತ್ತು ನೀವು ದಪ್ಪ ಪೀಸ್ ಹಾಕಿ ತಂದೂರಿ ಮಾಡ್ಕೋಬೋದು. ಸಣ್ಣ ಸಣ್ಣ ಪೀಸ್ ಇದ್ದು ಅಂದ್ರೆ ಜಲ್ದಿ ಸುಡ್ತಾವ್ರಿ, ಸ್ವಲ್ಪ ದಪ್ಪ ಇದ್ದು ಅಂದ್ರೆ ಸ್ವಲ್ಪ ಲೇಟ್ ಮಾಡ್ತಾವೆ.
ಈ ತಳಗ ಹಾಗೆ ಅಂದರೆ ಗಾಳಿಲೇ ಸ್ವಲ್ಪ ಊದ್ಲಾತೈತ್ರಿ, ಆ ಥರ ಬೆಂಕಿ ಹಾಗೆ ಇದು ಮಾಡ್ಕೊಳತ್ತ ನೋಡಿರಿ. ತಂದೂರಿ ಈ ಥರ ಆಗ್ಯಾವು, ಸುಟ್ಕೊಂಡವು. ಹಿಂಗೆ ಹಿಂಗೆ ಅಂದ್ರೆ ಚಿಕನ್ ಮುಟ್ಟು ಅಂದ್ರೆ ಹಿಂಗೆ ಪೀಸ್ ತಗೊಳತ್ತಂದ್ರೆ ಫುಲ್ ಸ್ಮೂತಾಗಿ ಇದು ಆಗಿತ್ತು ರೀ. ಅಂದ್ರೆ ಕುದ್ದಿತ್ತು, ಎಲ್ಲನೂ ಸುಟ್ಟಿತ್ತು ತಂದೂರಿ, ಚೆನ್ನಾಗಿತ್ತು, ಟೇಸ್ಟ್ ಮಸ್ತ್ ಇತ್ತು ಅಂತಂದು ತಿನ್ನಾಕತ್ತಿದ್ರು. ಅಲ್ಲೇ ಒಂದು ಎರಡು ಮೂರು ಪೀಸ್ ಸಾಗ್ ಮಾಡಿದ್ರು, ಒಂದು ಲಾಸ್ಟ್ ಒಂದು ನಾಲ್ಕೈದು ಪೀಸ್ ಇದ್ದು ಅಷ್ಟೇ. ನೋಡ್ಬೋದು ಈ ಥರ ಸುಟ್ಕೊಂಡಾರ, ಸುಟ್ಕೊಂಡಿವಿ. ಅಂದರೆ ದಪ್ಪ ಪೀಸ್ ಇದ್ದು ಅಂದ್ರೆ ಸ್ವಲ್ಪ ಜಲ್ದಿ ಸುಡಂಗಿಲ್ಲ ರೀ, ಸಣ್ಣ ಇದ್ದು ಅಂದ್ರೆ ಸ್ವಲ್ಪ ಜಲ್ದಿ ಸುಡ್ತಾವೆ. ಈ ಥರ ಸಣ್ಣ ಸಣ್ಣ ಪೀಸ್ನು ಮಾಡ್ಕೋಬೋದು ನಾವು. ಸಣ್ಣ ಸಣ್ಣ ಪೀಸ್ನು ಒಂದು ಇದು ಮಾಡ್ಕೊಂಡಿದ್ದು, ಸಣ್ಣ ಸಣ್ಣ ಪೀಸಿದ್ದು ನೋಡತ್ತಿರ್ಬೋದು ರೀ. ಈ ಥರ ತಂದೂರಿ ಸುಟ್ಕೊಂಡಿವಿ ಆಯ್ತು. ಈಗ ನೋಡ್ಬೋದು. ಈಗ ಚಪಾತಿ ಒಳಗೂ ತಿಂದಾರೆ, ಸ್ವಲ್ಪ ಚಪಾತಿ ಒಳಗೂ ಚೆನ್ನಾಗಿರ್ತೈತಿ. ಬಟ್ ಆ ಹೀಗೆ ತಿಂದ್ರೂ ಚೆನ್ನಾಗಿರ್ತೈತಿ ರೀ. ಬಿಸಿ ಬಿಸಿ ತಿನ್ಬೇಕು ತಂದೂರಿ. ಈ ತಂದೂರಿ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. Thank you.